Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ನಾವು ಕೂಡ ಚೆನ್ನಾಗಿದ್ದೀವಿ. ಚೆನ್ನಾಗಿಲ್ಲ ಅಂದ್ರೂ ವೀಡಿಯೋದಲ್ಲಿ ಚೆನ್ನಾಗಿದ್ದೀವಿ ಅಂತ ಹೇಳಲೇಬೇಕು. ಅದು ಲೈನ್ಸ್ ಏನೂ ಮಾಡೋಕ್ಕಾಗಲ್ಲ ಅಲ್ವಾ? ಆಲ್ರೆಡಿ ಟೈಮ್ ಮಾರ್ನಿಂಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮ್ ಕರೆಕ್ಟಾಗಿ ಗೊತ್ತಿಲ್ಲ ನನಗೆ. ಸೊ ವ್ಲಾಗ್ ಎದ್ದ ತಕ್ಷಣ ಸ್ಟಾರ್ಟ್ ಮಾಡಿರಲಿಲ್ಲ ನಾನು. ಸೊ ನಾವು ಇವಾಗ ಸಾಲಿಗ್ರಾಮಕ್ಕೆ ಹೋಗ್ತಾ ಇದ್ದೀವಿ. ಕೃತುಗೂ ಹಾಗೆ ರಜಾ ಇತ್ತಲ್ವ, ಸೊ ಸಂಡೇ ಅವಳು ಕೂಡ ಬಂದಳು ನಮ್ಮ ಜೊತೆ. ಸೊ ಬೈಕಲ್ಲಿ ನೋಡಿ ಹಠ, ನಿಂತ್ಕೊತೀನಿ ನಿಂತ್ಕೊಂಡು ಕರ್ಕೊಂಡು ಹೋಗು ಅಂತ. ಅವಳು ನಿಂತ್ಕೊಂಡು ನಮ್ಮ ಅಪ್ಪಾಜಿ ಓಡ್ಸೋಕ್ಕಾಗಲ್ಲ ಬೈಕ್ನ, ಅದನ್ನೇ ಅದ್ಲಿಸ್ತಾ ಇದ್ದೋ. ಬರೋದಾದರೆ ಬಾ, ಇಲ್ಲ ಹಿಂದೆ ಕೂತ್ಕೊಳ್ಳಮ್ಮ ಅಂದರೆ ನನ್ನ ಜೊತೆ ಹಿಂದೆನೂ ಕೂತ್ಕೊಳ್ಳಲ್ವಂತೆ, ಮುಂದ್ಗಡೆನೂ ಕೂತ್ಕೊಳ್ಳಲ್ವಂತೆ, ನಿಂತ್ಕೋತೀನಿ ಅಂತ ಒಂದೇ ಸಮ ಹಠ. ಸೊ ನಾವು ಈಗ ಹೊರಟು ಸಾಲಿಗ್ರಾಮಕ್ಕೆ. ಆನ್ the way ಒಂದು ರೀಲ್ಸ್ ಮಾಡ್ತಾಯಿದ್ದೆ ಇನ್ಸ್ಟಾಗ್ರಾಮ್ಗೆ. ಈ ರೀಲ್ಸು ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಆಗಿದೆ ನಮ್ಮ ಮುಂಡೂರ್ದು. ಈಗ ಟ್ರೆಂಡಿಂಗ್ ಸಾಂಗ್ ಓಡ್ತಾ ಇದೆಯಲ್ವಾ, ಸೊ ಅದೇ ಸಾಂಗ್ಗೆ ನಾನು ರೀಲ್ಸ್ ಮಾಡೋಣ ಅಂತ ಹೇಳಿ, ನಮ್ಮದು ಒಂದು ಇರಲಿ ಯಾಕೆ ಅಂತ ಹೇಳಿ ಮಾಡ್ತಾ ಇದ್ದೆ ರೀಲ್ಸು. ಸೊ ನೀವು ಇನ್ಸ್ಟಾಗ್ರಾಮ್ಗೆ ಹೋಗಿ ನೋಡಿದ್ರೆ ಯಾವ ರೀತಿ ಬಂದಿರುತ್ತೆ ಅಂತ ಗೊತ್ತಿರುತ್ತೆ. ಸೇಮ್ ಕ್ಲಿಪ್ಪಿಂಗ್ಸು, ಸಾಂಗ್ ಮಾತ್ರ ಆ್ಯಡ್ ಮಾಡಿದ್ದೀನಿ. ನಮ್ಮೂರು ಮುಂಡೂರು, ನಿಮ್ದು ಯಾವ ಊರು ಅಂತ ಹೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್, ಆಯಿತಾ? ಇನ್ನೊಂದು ಖುಷಿ ವಿಚಾರ ಏನು ಗೊತ್ತಾ, ನಂಗೆ ಆಲ್ರೆಡಿ ಒಬ್ಬರು ಆಸ್ಟ್ರೇಲಿಯಾದಿಂದ ಸಿಸ್ಟರು ಫ್ರೆಂಡ್ ಆಗಿದ್ದಾರೆ. ಸೊ ಅವಾಗವಾಗ ಮೆಸೇಜ್ ಮಾಡ್ತಿರ್ತಾರೆ. ಸೊ ತುಂಬ ಕನ್ಸರ್ನ್ ತೋರಿಸ್ತಾರೆ ನನಗೆ, ಏನಾದರೂ ಸಜೆಷನ್ ಕೊಡ್ತಾರೆ, ಖುಷಿಯಾಗುತ್ತೆ. ಮೊನ್ನೆ ದಿನ ಒಬ್ಬರು ಜರ್ಮನಿಯಿಂದ ಮೆಸೇಜ್ ಮಾಡಿದರು ಇನ್ಸ್ಟಾಗ್ರಾಮಲ್ಲಿ. ಸೊ ನಾನು ನೋಡಿಕೊಂಡೇ ಇಲ್ಲ, ಒನ್ ವೀಕ್ ಮೇಲೆ ಆಗಿತ್ತು. ಆಮೇಲಿಂದ ನೋಡಿ ರಿಪ್ಲೈ ಮಾಡಿದೆ. ನಾನು ಆಲ್ಮೋಸ್ಟ್ ಎಲ್ರಿಗೂ ರಿಪ್ಲೈ ಮಾಡ್ತೀನಿ, ಗೊತ್ತಾಗುತ್ತೆ ನಾನು ಯೂಟ್ಯೂಬ್ ನೋಡಿ ಯೂಟ್ಯೂಬ್ ನೋಡಿ ಮಾಡಿರೋರು ಅಂತ ಹೇಳಿ. ಬೈಕ್ ಏನೋ ಸ್ವಲ್ಪ ಅದೇನೋ ನಟ್ಟೇನೋ ಲೂಸ್ ಆಗಿತ್ತೋ ಏನೋ ಅಂತ ಹೇಳಿ ಆನ್ the way Karpurohalli ಅಂತ ಸಿಗುತ್ತೆ ನಮ್ಮೂರಿಂದ ಮುಂದೆ ಸಾಲಿಗ್ರಾಮ ಹೋಗಬೇಕಾದ್ರೆ, ಅಲ್ಲಿ ಅದನ್ನು ನಟ್ಟೆಲ್ಲ ಟೈಟ್ ಮಾಡಿಸ್ತಾ ಇತ್ತು ಅಪ್ಪಾಜಿ. ಏನಂತ ಹೇಳಿದ್ರೆ ಇನ್ನೇನೋ ಹೇಳಕ್ಕೆ ಬಂದೆ ಫ್ರೆಂಡ್ಸ್, ಆದರೆ ಬೇಡ ಹೇಳಲ್ಲ. ಸೊ ನೆಕ್ಸ್ಟ್ ನಿಮಗೆ ಗೊತ್ತಾಗುತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ. ನೋಡಿ ನಮ್ಮ ಕೃತು ಮನೆಯಿಂದನೇ ವಾಟ್ರ್ ಬಾಟ್ಲನ್ನು ಕವರ್ಗೆ ಹಾಕೊಂಡು ತೊಗೊಬಂದವಳೆ ನೀರು ಕುಡಿಯೋಕ್ಕೆ ಅಂತ ಹೇಳಿ. ಎಷ್ಟು ಹಠ ಮಾಡ್ತಾಳೆ ಗೊತ್ತಾ, ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಹೇಳಿ ಎಲ್ಲ ತಕ್ಕೂ ಹೀಗೆ ಹೊರಟು ನಿಂತ್ಕೊತಾಳೆ.
ಕಾಯಿನಂತ ಹಾಕೋಣ ಮನೇಲಿ ಹಣ್ಣು. ಕೃತು ಬೂಸ್ಟ್ ತಗೋತಾ ಇದ್ದಾಳೆ ನೋಡಿ. ಎರಡು ತಗೊಂಡೆ, ಎರಡು ಸಾಲಲ್ಲ ಅಂತ ಹೇಳಿ ಇನ್ನೆರಡು ಎತ್ಕೊಂಡ್ ಬರ್ತಾ ಇದ್ದಾಳೆ. ಟೆನ್ ರುಪೀಸ್ ಕೊಟ್ಟಿದ್ದೆ. ತಗೊಂಡ್ರಾ? ಹಾಕಿ ಕವರ್ ಒಳಗಡೆ. ಮತ್ತೆ ಹಾಲು ತಗೊಳಕ್ ಬಂದೆ. ಗ್ರೀನ್ ಕಲರು ಅರ್ಧ ಲೀಟ್ರ್ ಹಾಲು, ಅರ್ಧ ಲೀಟ್ರ್ ಮೊಸರು. ಇಲ್ಲೇ ತಗೊಳ್ಳೋದು ಯಾವಾಗಲೂ ಹಾಲನ್ನ. ಸೊ ಕೃತುನು ಅಪ್ಪಾಜಿನೂ ಅಲ್ಲಿ ನಿಂತಿದ್ದಾರೆ ಫ್ರೆಂಡ್ಸ್. ಅಲ್ಲಿ ನಿಲ್ಲಿಸ್ಬಿಟ್ಟು ಬಂದಿದ್ದೀನಿ. ಇವಾಗ ಹಾಗೆ ತರಕಾರಿ ತೊಗೊಂಡು ಹೋಗ್ಬೇಕು. ಸೊ ಮನೆಗೆ ಸಾಮಾನು ಇವೆ ತಗೋಬೇಕಿತ್ತು, ಅದಕ್ಕೆ ಬಂದಿದ್ದು.
ಅಲ್ಲಿಂದ ತರಕಾರಿ ಅಂಗಡಿಗೆ ಬಂದು ತರಕಾರಿ ತೊಗೊಬಾ ಅಂತ ಹೇಳಿತ್ತು ಅಮ್ಮ. ತರಕಾರಿ ರೇಟ್ ಯಾವಾಗಲೂ ಜಾಸ್ತಿನೇ ಇರುತ್ತೆ. ಅಲ್ಲಿಗಾಗಿ ಕ್ಯಾರೆಟ್ ಏನೋ ಅರ್ಧ ಕೆ ಜಿ ಇಪ್ಪತ್ತು ಅಂತ ಹೇಳಿದ್ರು, ಇನ್ನೆಲ್ಲ ಕಾಲು ಕೆ ಜಿನೇ ಇಪ್ಪತ್ತು ಇಪ್ಪತ್ತು ಅಂತ ಹೇಳಿದ್ರು. ಅದರಲ್ಲೇ ಸ್ವಲ್ಪ ಸ್ವಲ್ಪ ಎಲ್ಲನೂ ಎತ್ಕೊಂಡೆ. ಕಡಿಮೆ ಆಗಿದ್ರೆ ಸ್ವಲ್ಪ ಜಾಸ್ತಿ ತೊಗೊಳ್ಳಿವೆ, ಫ್ರಿಡ್ಜ್ಗೆ ಇಡಬೇಕು ಅಂತ ಹೇಳಿ. ಜಾಸ್ತಿ ಅಮೌಂಟ್ ಅಲ್ವಾ, ಹಾಗಾಗಿ ಕಡಿಮೆ ಎತ್ಕೊಂಡೆ. ಸೊ ಪರವಾಗಿಲ್ಲ, ಫ್ರೆಶ್ ಆಗಿತ್ತು ತರಕಾರಿ. ಸುಮಾರು ಹತ್ರ ಇದೆ ಸಾಲಿಗ್ರಾಮದಲ್ಲಿ ತರಕಾರಿ ಈ ಥರ ಇಟ್ಕೊಂಡಿದ್ದಾರೆ. ನಾನು ನೋಡ್ಕೊತೀನಿ ಎಲ್ಲಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ಅಲ್ಲಿಗೆ ಹೋಗ್ಬಿಡ್ತೀನಿ, ಯಾಕಂದರೆ ನಾವು ಫ್ರಿಡ್ಜ್ಗೆ ಇಟ್ಕೋಬೇಕಲ್ವ ವಾರಾನ್ಗಟ್ಟಲೆ. ಹಾಗಾಗಿ ಹಾಗೆ ಸಾಲಿಗ್ರಾಮ ಒಂದು ರೌಂಡ್ ನೋಡ್ಕೊಳ್ಳಿ. ಅಂಗಡಿ ಬೀದಿನ ಬಸ್ ಸ್ಟಾಪ್ ಹಿಂದ್ಗಡೆ ಈ ಥರ ಇದೆ ನಮ್ಮ ಸಾಲಿಗ್ರಾಮ. ಎಲ್ಲ ಅಲ್ಲೇ ಸಿಗುತ್ತೆ, ಎಲ್ಲೂ ಹೋಗಂಗಿಲ್ಲ, ಎಲ್ಲ ಎಲ್ಲೆಲ್ಲಿ ಸಿಗುತ್ತೆ ಅಂತೇಳಿ. ಹಾಗೆ ಕೃತು ಹಣ್ಣು ಬೇಕು ಅಂತ ಹಠ ಮಾಡಿದ್ಲು.
ಕೊಡಿ ಕಾಲು ಕೆ ಜಿ. ಇಸ್ಕೋ ಕೃತು.
ಹಾವು ನೋಡಿದೆ ಬತ್ತಾಯ್ತು ರೋಡಲ್ಲಿ, ಆ ಕಡೆಯಿಂದ ಈ ಕಡೆಗೆ ಬೈಕ್ ಬತ್ತಲ್ಲ, ವಾಪಸ್ಸೇ ಸತ್ತೆ ಒಳಗೆ ಹೋಗ್ಬಿಡ್ತೀವಿ. ಬೈಕಲ್ಲಿ ಇದ್ದಿದ್ರೆ ಸದ್ಯ ಇಲ್ಲ ಅಂದ್ರೆ ನಡ್ಕೊ ಬಂದಿದ್ರೆ ಓಡೋಗ್ಬೇಕಾಯ್ತು. ಬಂದು ಹನ್ನೊಂದು ನಲ್ವತ್ತಾರು ಆಗಿದೆ. ನಮ್ಮವ್ವ ರಾಗಿ ಒಂದ್ರಾಡ್ತೈತೆ, ರಾಗಿ ಕೆರ್ತೈತೆ. ನಮಗೆ ನೀರು ಬಿಟ್ರು, ಬಟ್ ನಮ್ದಲ್ಲಿ ನೀರು ಬರ್ತಾಯಿಲ್ಲ. ಅದಕ್ಕೆ ಪಕ್ಕದ ಮನೆ ಕೆಳಗಡೆ ಕೆಳಗಡೆ ನಲ್ಲಿಗೆ ಹೋಗಿ ನೀರು ಹಿಡಿತಾ ಇದ್ದೀವಿ. ಬನ್ನಿ ನೀರು ಹಿಡ್ಕೊಬರೋಣ. ನೀರು ನೀರು ಹಿಡಿಯೋಕ್ಕಾಯ್ತಿಲ್ಲ ಫ್ರೆಂಡ್ಸ್, ಏನು ಮಾಡೋದು? ಅವನು ಫೋನ್ ಮಾಡಿದ್ರೆ ಇನ್ಕಮಿಂಗ್ ಕಾಲ್ ಹೋಗ್ತಾ ಇಲ್ಲ ಅಂತ ಬರ್ತಾಯಿದೆ ಗಿರಿಗೆ. ಫ್ರೆಂಡ್ಸ್ ಅಲ್ಲಿ ನೋಡಿ ನಮ್ಮ ಮಮ್ಮಿ ಎಷ್ಟು ಕೆಳಗಡೆ ಹೋಗೈತೆ ಅಂತ. ಅಲ್ಲಿ ಪಾವ್ರನಲ್ಲಿ ಚೌರಿಗೆ ಎಲ್ಲ ತೊಳಿತೈತೆ ನೀರು ಹಿಡ್ಕೊಳ್ಳೋಕ್ಕೆ. ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ ಖಾಲಿ ಚೌರಿಗೆ ತಗೊಂಡು ನೀರು ಹಿಡ್ಕೊಳ್ಳೋಣ ಅಂತ ಹೇಳಿ. ನೋಡಿ ಫ್ರೆಂಡ್ಸ್, ನಮ್ಮ ಅಮ್ಮ ಮಂಡಿ ನೋವು ಈಗ ಎರಡೆರಡು ಹೊತ್ಕೊಂಡು ಹೋಯ್ತಾ ಇದೆ. ನಾನಿಲ್ಲಿ ನೀರು ತುಂಬ್ಸೋಕ್ಕೆ ಅಂತೇಳಿ ನಾನು ಇಲ್ಲಿ ಚೌರಿಗೆ ಮಾಡಿಕೊಂಡು ಕೂತಿದ್ದೀನಿ, ನೀರು ತುಂಬಿಸ್ಬೇಕು. ನಮ್ಮ ಗೋಳು ನಾಯಿ ಪಾಡಾಗ್ಬಿಟ್ಟೈತೆ ಫ್ರೆಂಡ್ಸ್, ಆಗೋದಿಲ್ಲ. ಸುಮ್ಮನೆ ಪೈಪ್ಲೈನ್ನ ಎಳೆಸ್ಬಿಟ್ಟು ಸಿಟಿಲಿ ಬರ್ತಾವಲ್ಲ, ಎಲ್ಲಿ ನೋಡಿದ್ರು ನಲ್ಲಿ ಅಲ್ಲೇ ನೀರು ಬರಂಗೆ. ಹಂಗಾರು ಮಾಡಿಸ್ಕೊಬಿಟ್ಟಿದ್ರೆ ನೆಮ್ಮದಿ ಕೆಲಸ ಆಗೋದು. ಭಗವಂತ, ಇದು ಈ ಥರ ಆಯ್ತಾ ಇಲ್ಲ. ನಾನು ಬೇರೆ ಚೌರ್ಗೆ ಇದು ಮಾಡೋಕ್ಕಾಯ್ತಾ ಇಲ್ಲ ಫ್ರೆಂಡ್ಸ್, ಏನೋ ಪ್ರಾಬ್ಲಮ್ ಆಗ್ಬಿಟ್ಟಿದೆ, ಹೆಲ್ತ್ ಪ್ರಾಬ್ಲಮ್ಮು, ಹೇಳಂಗಿಲ್ಲ ಬಿಡಂಗಿಲ್ಲ. ಬನ್ನಿ ನೀರು ತುಂಬ್ಸೋಣ. ಆ ನಲ್ಲಿಲೂ ಹೋಯ್ತಾವೆ, ಆ ನಲ್ಲಿಗೆ ಒಂದು ಚೊರ್ಗೆ ಇಡ್ತೀನಿ. ನೋಡಿ ನಮ್ಮ ಪರಿಸ್ಥಿತಿ ನೋಡಿ ಫ್ರೆಂಡ್ಸ್, ಹಳ್ಳಿ ಲೈಫು ಚಂದ ಅಂತಿರಲ್ವ, ಹಂಗೆ ಹಳ್ಳಿಲೂ ಕೂಡ ಕೆಲವೊಂದು ಸೌಲಭ್ಯಗಳಿರಲ್ಲ, ಸಿಟೀಲಿರೋ ಥರ ಸೌಲಭ್ಯಗಳಿರಲ್ಲ. ಸೊ ಈ ಥರ ಕಷ್ಟಪಡಲೇಬೇಕು ಬಿಸಿಲಲ್ಲಿ ಮಠ ಮಠ ಹನ್ನೊಂದು ಮುಕ್ಕಾಲು ಮಠ ಮಠ ಮಧ್ಯಾಹ್ನದಲ್ಲಿ. ಎರಡು ತಗೊಬಂದೆ, ನೋಡೋಣ ಬಾಹುಬಲಿ ಥರ ಎತ್ತನ ಅಂತ. ಎತ್ತಕ್ಕಾಗಲಿಲ್ಲ. ಅರ್ಧದವರೆಗೆ ನಮ್ಮ ಅವ್ವಂಗೆ ಕೂಗ್ಬಿಟ್ಟು ನಮ್ಮ ಅವ್ವಂಗೆ ಒಂದು ಚೊರ್ಗೆ ಕೊಟ್ಟೆ ಫ್ರೆಂಡ್ಸ್. ನಾ ನೋಡಿ ಈಗ ಫೋನಲ್ಲಿ ಲೈಟ್ ಹಾಕೋದು ಅಂತ ನಾವು ಲೈಟ್ ಹಾಕ್ತೆ. ಎರಡು ಚೋರ್ಗೆ ಎತ್ತಷ್ಟು ಎನರ್ಜಿ ಇಲ್ಲ ಇಪ್ಪತ್ತೇಳು ವರ್ಷಕ್ಕೆ ಅಂದರೆ ಇನ್ಯಾವ ಥರ ಫುಡ್ಡು ನಾನು ತಿಂತಾ ಇದ್ದೀನಿ ಹಂಗಾರೆ.
ನಮಗೆ ಆ್ಯಕ್ಚುಲಿ ಒಟ್ಟಿಗೆ ಬಿಡ್ತಿದ್ದೆ ಒಂದು ಲೈನು ಒಂದು ಹತ್ತು ಹದಿನೈದು ನಲ್ಲಿ ಅವೆ, ಹದಿನೈದು ನಲ್ಲಿಕ್ಕಿಂತ ಜಾಸ್ತಿ ಇವೆ. ನಮಗೆ ನೀರು ಬರ್ತಿರ್ಲಿಲ್ಲ. ಮಧ್ಯದಲ್ಲಿ ಒಂದು ವಾಲ್ ಇದೆ, ಓಕೆ, ಅರ್ಧ ಮೇಲ್ಗಡೆಗೆ ಅರ್ಧ, ಕೆಳಗಡೆ ಅರ್ಧ. ಸೊ ಆ ಥರ ಬಿಡ್ತಿದ್ದಾನೆ ಈಗ ಒಂದು ಹದಿನೈದು ದಿನದಿಂದ. ಸೊ ಆ ಥರ ಬಿಟ್ಟು ಬಿಟ್ಟರೆ ನೀರು ಚೆನ್ನಾಗಿ ಬರುತ್ತೆ. ಇವಾಗ ಏನು ಮಾಡಿದ್ದಾನೆ ಅಂದರೆ ನಮಗೆ ಸೋರ್ ನೀರು ಥರ ಬರ್ತಾವೆ, ಕೆಳಗಡೆ ಇರೋರು ಚೆನ್ನಾಗಿ ಬರ್ತಾವೆ. ಅದಕ್ಕೆ ಅವನದು ವಾಟ್ಸಪ್ ಕಾಲ್ ಹೋಗಲಿಲ್ಲ, ಕರೆನ್ಸಿ ಇಲ್ಲ ಅಂತ ಬಂತು. ಇನ್ಸ್ಟಾಗ್ರಾಮಲ್ಲಿ ಕಾಲ್ ಮಾಡಿ ಮೆಸೇಜ್ ಮಾಡಿದೆ. ಸೊ ರಿಪ್ಲೈ ಮಾಡಿದ್ದಾನೆ, ನಿಮಗೆ ಮತ್ತೆ ಬಿಡ್ತೀನಿ ಅಕ್ಕ ಅಂತ. ಸೊ ಕೆಳಗಡೆ ಇರೋರಿಗೆ ಈಗ ಅವರು ಆದಮೇಲೆ ನಮಗೆ ಮೇಲ್ಗಡೆ ಒಂದು ಐದು ನಲ್ಲಿ ಐತೆ, ನಮಗೆ ಸಪ್ರೇಟ್ ಬಿಡ್ತಾನೆ. ಸೊ ಇಷ್ಟೇ, ಈಗ ಹಿಡ್ದು ಸಾಕು. ಹಂಡೆಗೆ ಚೌರ್ಗೆ ಇಟ್ಕೊಂಡಿದ್ದೀವಿ. ಇನ್ನು ತೊಟ್ಟಿ ಕಡೆಯಕ್ಕೆ ನಮಗೆ ಬಿಡ್ತಾರಲ್ಲ, ಅವಾಗ ಇಟ್ಕೋತೀವಿ ಫ್ರೆಂಡ್ಸ್. ಇಷ್ಟೇ ಸಮಾಚಾರ. ಇವಾಗ ಆಮೇಲೆ ಸಿಗ್ತೀನಿ. ಏನವ್ವ? ಹ್ಞೂ ಹ್ಞೂ ಇಡ್ತಾ ಇದ್ದೀನಿ ಕಣವ್ವ. ನೋಡಿ, ಫುಲ್ ಬ್ಯುಸಿ ಫ್ರೆಂಡ್ಸ್. ನಾನು ಇವಾಗ ಫೋನ್ ಚಾರ್ಜ್ ಹಾಕ್ಬಿಟ್ಟು ಕೆಲಸ ಮಾಡ್ಕೋತೀನಿ, ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ನಾನು ಅಪ್ರೂಪದಂಗೆ ನೀರಲ್ಲೇ ಹುರುಗಿ ಹಾಕ್ತಾ ಇದ್ದೀನಿ ಫ್ರೆಂಡ್. ಎಷ್ಟು ಬೆಂಕಿ ಕಡ್ಡಿಗೆ ಗೀರಿರ್ಬೋದು, ಎಂಟೋ ಒಂಬತ್ತೋ ಬೆಂಕಿ ಕಡ್ಡಿ ಗೀರಿದ್ದೀನಿ. ಸುಮಾರು ಕತ್ತದೆ ಹೊಗೆ ಆಡ್ತದಲ್ಲ, ಕತ್ತದೋ ಇಲ್ವೋ ಗೊತ್ತಿಲ್ವಲ್ಲ ಭಗವಂತ. ಹಂಡಿಲಿ ಕತ್ತದೆ, ಒಂಚೂರು ಕಾಣ್ತದೆ ಅಲ್ಲಿ. ನನಗೆ ನೀರೊಲೆ ಕಸೋದು, ಬಟ್ಟೆ ಒಗೆಯೋದು, ಪಾತ್ರೆ ತೊಳೆಯೋದು ಅಂದರೆ ನಿಜವಾಗ್ಲೂ ಹಾಕಲ್ಲ. ಅಯ್ಯೋ, ನನ್ನ ಗಂಡನ ಮನೇಲಿದ್ದಾಗ ಎಲ್ಲ ಮಾಡ್ತಿದ್ದೆ ಬಿಡಿ. ಅಂದರೆ ನೀರೊಲೆ ಜಾಸ್ತಿ ಕಸ್ತಿರಲ್ಲ, ಇರೋದು ಹೇಳಬೇಕು. ಪಾತ್ರೆ ತೊಳೆಯೋದು, ಹೆಡ್ಗೆ ಹೆಡ್ಗೆ ಎಲ್ಲ ಮಾಡಿದ್ದೀವಿ. ಅಮ್ಮನ ಮನೇಲಿ ಗೊತ್ತಲ್ಲ ಹೆಣ್ಮಕ್ಳು ಸೋಂಬೇರಿತನ. ನಮ್ಗೆ ನೀರು ಬಿಡ್ತೀವಿ ಅನ್ವಾ, ಒಂದು ಹತ್ತು ಚೋರ್ಗೆ ಹಿಡ್ದು ಬೇರೆಯವ್ರ ಮನೇಲಿ ಶಿವ ಅಂದ್ಬಿಟ್ಟು ನಮ್ಮಮ್ಮ ಏನೋ ಕೆಲಸ ಮಾಡ್ತಾರೆ, ನಾನು ನೀರಲ್ಲೇ ಗುರಿ ಹಾಕೊಂಡೆ. ಇದೇ ಗ್ಯಾಪಲ್ಲಿ ಹುಸಿ ಸ್ನಾನ ಮಾಡ್ಕೊಬಿಡೋಣ ಅಂತ. ಗ್ರಹಣ ಬೇರೆ ಅಲ್ವಾ ಫ್ರೆಂಡ್ಸ್, ನೆಗೆಟಿವ್ ಎನರ್ಜಿ ಹೈ ಇರುತ್ತೆ. ಅದಕ್ಕೆ ಸ್ನಾನ ಗೀನ ಮಾಡಿ ದೇವ್ರಿಗೋಸಿ ಪೂಜೆ ಮಾಡಿ ಪಾಸಿಟಿವ್ ಎನರ್ಜಿನ ತಗೊಳ್ಳೋಣ ಬಾಡಿ ಒಳಿಕೆ ಅಂತ ಫ್ರೆಂಡ್ಸ್. ಅಷ್ಟೇ, ಇನ್ನೇನೂ ಇಲ್ಲ. ನೀರಲ್ಲೇ ಕಸೋದು ಕಷ್ಟ ನನ್ನ ಪ್ರಕಾರ. ಹಂಗಂತ ನಮ್ಮ ಮನೆಗೆ ಹೀಟ್ರ್ ಐತೆ, ಹ್ಞೂ ಹೀಟ್ರು ನನ್ನ ತಂಗಿ ಬುಕ್ ಮಾಡಿದ್ಲು. ಅದು ಹಾಕ್ಬಿಟ್ಟು ಒಂದು ಹದಿನೈದು ದಿನ ಹಾಕಿದ್ದಕ್ಕೆ ಐನೂರು ರೂಪಾಯಿ ಬಿಲ್ ಬತ್ತಾ. ಆವಾಗಿಂದ ನಮ್ಮಮ್ಮ ಹೀಟ್ರ್ ಹಾಕೋಕೆ ಕೊಡ್ತಾಯಿಲ್ಲ. ಅರ್ಜೆಂಟ್ಗೆ ಇವತ್ತೊಂದಿನ ಹೀಟ್ರ್ ಹಾಕೋತೀನಿ ಕಣಮ್ಮ ಅಂದ್ರೂ ಬೇಡ, ನೀರಲ್ಲೇ ಕಸ್ಕೋ ಅಂತು. ನಮ್ಮವ್ವ ರಾಗಿ ಒಂದ್ರಾಡ್ತಾ ಇದೆ, ನಮ್ಮ ಅವ್ವಂದು ಇನ್ನೂ ಕೆಲಸ ಮುಗ್ದಿಲ್ಲ, ಅದಕ್ಕೆ ನಾನೇ ಬಂದೆ ನೀರಲ್ಲೇ ಗುರಿ ಹಾಕೊಳ್ಳೋಣ ಅಂತ. ನಮ್ಮಮ್ಮ ಏನೋ ಮಾಡೋಕೆ ಹೋಯ್ತಾ ಇದೆ ಫ್ರೆಂಡ್ಸ್. ಯಾಕಮ್ಮ ಇನ್ನೇನು ಅದೇನೋ ಅದಾಗೆ ಹತ್ಕೊಬಿಡ್ತದಾ? ಕಷ್ಟಪಟ್ಟು ಉರಿ ಹಾಕಿದ್ರೇ ಅದು ಹತ್ಕೊಳ್ಳೋದು. ಕಷ್ಟಪಡ್ತಾ ಇದ್ದೀನಿ ನೋಡು, ನೀನಾರು ಉರಿ ಹಾಕೊಡಕ್ಕಲ್ಲ, ನನ್ನ ಮಗಳು ಒಬ್ಳೆ ಕಸ್ತಾವಳೆ ನೀರಲ್ಲೇ ಅಂತ. ನಾವು ಸುಮ್ಮನೆ ನಾನು ಹೀಟ್ರ್ ಹಾಕೋತೀನಿ ಅಂದರೆ ತಾನೇ ನೀನು ಹೀಟ್ರ್ ಹಾಕೊಳ್ಳಿ ಬಿಡೇವೋ ನನ್ನ. ನನಗೆ ಕಷ್ಟ ಇತ್ತಿತ್ತಿಲ್ಲ. ಈಗ ನೋಡಿ ಅಮ್ಮ ಒಂದಿಬ್ರನ್ನ ಕರ್ಕೊ ಹೋಯ್ತು. ಓ ಹೋಯ್ತಾ ಏನಪ್ಪ. ಉಫ್, ಹೋಯ್ತು ಫ್ರೆಂಡ್ಸ್, ಫುಲ್ ಕಂಪ್ಲೀಟಾಗಿ ಹೊಗೆ. ತಾಳಿ ಆಮೇಲಿಂದ ವೀಡಿಯೋ ಮಾಡ್ತೀನಿ ನಾನೀಗ. ಹೋಯ್ತು, ಒಲೆ ಕಸ್ಬೇಕು ಮತ್ತೆ. ಅಮ್ಮ ಅಲೆ ಬಟ್ಟೆ ಒಗೆಯೋಕ್ಕೆ ತಮ್ಮವರ ಡ್ಯೂಟಿಗೆ ಜಾಯ್ನ್ ಆಗಿದ್ದಾರೆ. ನಮ್ಮ ಕಡೆ ನೀರು ಬರ್ತಾ ಇಲ್ಲ, ಖಾಲಿ ಚೌರಿಗೆಗಳು ನೋಡ್ಬೋದು. ಸೊ ಸಂಪು ಓಪನ್ ಇದೆ. ಅದು ಹೊಸ ಪ್ಯಾಂಟು ಫ್ರೆಂಡ್ಸ್, ನೂರು ರೂಪಾಯಿ.
ಆ ಕೊಳೆಯಲ್ಲಿ ಇರ್ತದೆ, ತಕೊಬಂದು ಹಾಕಿ ಬೇರೆ ದಿಕ್ಕೊಣಿ.
ಏನಾ ಏಕೆ ಏನು ಕೊಳೆ ಆಗದಮ್ಮ?
ಆ ಪೇಂಟ್ ತಂದು ಹಾಕು. ಇಲ್ಲ ಗಮ್ಮ.
ಹೊಸ ಪ್ಯಾಂಟ್ ಈಗ ತಗೊಂಡವಲ್ವಾ ನೋಡಿ, ಅದು ನೂರು ರೂಪಾಯಿದು ಒಂದು ಪ್ಯಾಂಟು. ಇನ್ನೊಂದು ಈಗ ಸ್ನಾನ ಮಾಡೋಬಿಟ್ಟು ಹಾಕೊಳ್ಳೋಣ ಅಂತ ಇಟ್ಕೊಂಡಿದ್ದೀನಿ, ಏನೋ ಕೊಳೆ ಆಗವೆ ಅಂತ. ಅದೇ ಹೊಸ ಪ್ಯಾಂಟು ಫ್ರೆಂಡ್ಸ್, ಅದು ರೆಡ್ ಆ್ಯಂಡ್ ಬ್ಲೂ. ಅದನ್ನು ಒಗೆಯೋಕ್ಕಾಗೈತೆ. ಅದು ಕೊಳೆ ಆಗೈತಾ? ತಗೊಬ್ರಣ
ಬರ್ತದ ಕೇಳು ಅಪ್ಪಾಜಿಯ.
ಕೇಳ್ತೀನಿ, ಫೋನ್ ಮಾಡ್ತೀನಿ ಇವಾಗ.
ಹೋಗು, ನೀರ್ ಬರೋ ಹೊತ್ತಿಗೆ.
ಹಾಂ ಸರಿ.
ಹಾಂ,
ಬೇಕು.
ಏನಂತ ಫ್ರೆಂಡ್ಸ್ ಮಲ್ಕೊಂಡಿದ್ದೆ ಫ್ರೆಂಡ್ಸ್. ಮತ್ತೆ ಲಾಸ್ಟ್ ವೀಕ್ ಈ ಥರ ಶೀತ ಅದೇ ಥರ ಆಗ್ಬಿಟ್ಟೈತೆ. ಸೊ ಇವಾಗ ಒಂದು ಟ್ಯಾಬ್ಲೆಟ್ ತೊಗೊಂಡೆ, ಸಿಟ್ರಿಸನ್ನು. ಈ ಥರ ಸಣ್ಣ ಸಣ್ಣ ಜೋಳ ತಂದವ್ರೆ, ಐದು ಲೀಟ್ರ್ ಕುಕ್ಕರ್ಗೆ ಹಾಕಿ ನೀರು ಹಾಕಿ ಬೇಯಿಸ್ಬೇಕಂತೆ. ಟೈಮ್ ಬಂದು ಆಲ್ರೆಡಿ ಮೂರು ಮುಕ್ಕಾಲಾಗಿದೆ.
ಸೂಪರಾಗಿ ಸಾಲ್ತವೆ. ಸಾಲ್ತವ ಅಂತ ಕೇಳ್ತಾಳೆ ನೋಡಿ, ಎಣ್ಣೆ ಹಾಕಿ ಹೆಂಗೆ ಬಾಚ್ಕೊಂಡ್ರೆ. ಸೊ ಇಷ್ಟನ್ನ ಈಗ ಸ್ವಲ್ಪ ಉಪ್ಪು ಹಾಕಿ ಈಗ ಕುಕ್ಕರಲ್ಲಿ ಕೂಗ್ಸುವ ಫ್ರೆಂಡ್ಸ್. ವ್ಲಾಗ್ ಮಾಡೋಕೆ ನಿಜವಾಗ್ಲೂ ಆಗ್ತಾ ಇಲ್ಲ, ಅದಕ್ಕೆ ಮಖನೂ ತೋರಿಸ್ತಾ ಇಲ್ಲ, ಮಾತಾಡೋಕ್ಕೂ ಆಗ್ತಾ ಇಲ್ಲ. ಬಟ್ ನಮ್ಮ ಕಾಯಕ ಮಾಡಲೇಬೇಕು. ಸೊ ಡಾಲರ್ ಬರಬೇಕು ಅಂತ ಹೇಳಿದ್ರೆ ಒಂದೊಂದು ಪೈಸಾ ಡಾಲರು ಕೂಡ ಇಂಪಾರ್ಟೆಂಟು. ಹನಿ ಹನಿ ಕೂಡಿದ್ರೆ ಹಳ್ಳ, ಹಳ್ಳ ಹಳ್ಳ ಕೂಡಿದ್ರೇ ಸಮುದ್ರ ಅಲ್ವಾ? ಹಾಗಾಗಿ ಒಂದೊಂದು ಪೈಸೆನೂ ಕೂಡ ಕಲೆಕ್ಟ್ ಮಾಡಿಕೊಂಡ್ರೆ ನಮಗೆ ಹಂಡ್ರೆಡ್ ಡಾಲರ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ. ಸೊ ಇದು ಒಂದು ಎರಡು ವಿಷಲ್ ಬರಲಿ.
ಅಮ್ಮ, ಜಲ್ಲಿ ಕೊಡ್ ಬಾ.
ಏನಮ್ಮ ದೋನಾ ಹಾಯ್ ಮಾಡು ಎಲ್ರಿಗೂ.
ಬಾ ಇಲ್ಲಿ. ಬಾ ಬಾ.
ಬಂದಲ್ಲ, ಹಾಯ್ ಫ್ರೆಂಡ್ಸ್ ಅನ್ನು.
ಇಲ್ಲಿ ಗೋಡಂಬಿ.
ಸಾಲಿಗ್ರಾಮದಿಂದ ಬಂದಿದ್ದೆ ಬಂದಿದ್ದು ಮಲ್ಕೊಂಡೆ.
ಗೋಡಂಬಿ.
ಗೋಡಂಬಿ ತಿಂತೀಯಾ ನೀವು? ಫ್ರಿಡ್ಜಿಂದ ಸಡನ್ನಾಗಿ ತಿನ್ನಬಾರ್ದು. ಈಗ ಎತ್ತಿಟ್ಟಿರ್ತೀನಿ. ಏ ಹೇಳೋದು ಕೇಳಮ್ಮ, ಎತ್ತಿಟ್ಟಿರ್ತೀನಿ ಇಲ್ಲಿ, ಒಂದು ಅರ್ಧ ಗಂಟೆ ಆದಮೇಲೆ ತಿನ್ನೋದ ಆಯಿತಾ?
ಬೇಕೆ.
ಸರಿ, ಹೊಡಸ್ಕೋತೀಯಾ? ತಿನ್ಬೇಡ ಅಂತ ಒಂದ್ಸಲ ಹೇಳೋದು. ಡಾಕ್ಟ್ರ್ ಏನಂತ ಹೇಳಿದ್ದಾರೆ? ಫ್ರಿಡ್ಜಲ್ಲಿ ಇಟ್ಟರೆ ತಿನ್ನಬಾರ್ದು ಅಂತ ತಾನೇ ಹೇಳಿರೋದು. ಕೃತು ಇಡು, ಕೊಡು ನೀನು. ಆಡ್ಬೇಡ, ಬೇಡ, ಒಂದು ಕೊಡಲ್ಲ ನಾನು, ಹೋಯ್ತಾರೆ. ಜೋಳ ತಿಂತಾ ಇದ್ದೀನಿ ಫ್ರೆಂಡ್ಸ್. ನಮ್ಮಮ್ಮ ಸೊಪ್ಪು ಸಾಂಬಾರು ಮಾಡ್ತಾ ಇದ್ದೆ. ಸೊ ಆಲ್ಮೋಸ್ಟ್ ರೆಡಿ ಆಗಿದೆ. ನಾನು ಸ್ವಲ್ಪ ವೀಡಿಯೋನ ಏನು ಅಪ್ಲೋಡ್ ಮಾಡ್ತಾ ಇದ್ದೆ, ಅಪ್ಲೋಡ್ ಮಾಡಬೇಕು ವೀಡಿಯೋ. ನಮ್ಮಮ್ಮ ಸಾಂಬಾರು ಮಾಡ್ತಾಯಿದ್ದೆ, ಮಾಡಲಿ ಫ್ರೆಂಡ್ಸ್. ಎರಡು ತಿಂಗಳಿಗೆಯಾ ಹೋಗಮ್ಮ, ದುಡ್ಡಿಲ್ಲ. ನಮ್ಮಮ್ಮ ಟಿ ವಿ ಕರೆನ್ಸಿ ಹೋಗ್ಬಿಟ್ಟು ಕ್ಯಾಶ್ ಇಟ್ಕೊತ ಇದೆ ಫ್ರೆಂಡ್ಸ್. ಅಕೌಂಟಲ್ಲಿ ದುಡ್ಡಿರಬೇಕಲ್ವಾ ಟಿ ವಿ ಕರೆನ್ಸಿ ಹಾಕೋಕ್ಕೆ. ಮೂರು ದಿನ ಆಯಿತು ನಮ್ಮನೆ ಟಿ ವಿ ಕರೆನ್ಸಿ ಖಾಲಿ ಆಗಿಬಿಟ್ಟಿದೆ ಫ್ರೆಂಡ್ಸ್. ನಮ್ಮಮ್ಮಂಗೆ ಭಾಳ ಬೇಜಾರಾಯ್ತದೆ.
ಅಮ್ಮ.
ನಮ್ಮ ಕೃತಜ್ಞ ಏನು ಬರೀತಿದ್ದಾಳೆ ನೋಡಿ ಫ್ರೆಂಡ್ಸ್. ಎಷ್ಟಿಗೆ ನೀನು ಬರೀತಿರೋದು ಅಕ್ಷರ? ಏನು ಬರಿತಿದ್ಯಾ ಹೇಳು.
One two three.
ಈಗ ಎಷ್ಟನೇ ಅಕ್ಷರ ಬರೀತಿದ್ಯಾ?
ಗೊತ್ತಿಲ್ಲ.
ಗೊತ್ತಿಲ್ಲ. Thirty three.
ತ್ರೀ ತ್ರೀ ಬರೀ first three three yes three ಮತ್ತೆ ತ್ರೀ ತರ್ಟಿ ತ್ರೀ ಹೇಳಿ.
Thirty three, thirty four,
Thirty four three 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 ಎಲ್ಲ ಚಿನಿ.
three,
ಹಾಂ ತ್ರೀ ಫೋರ್. ಅವಳೇ ಕನ್ಫ್ಯೂಷನ್ ಆಗ್ಬಿಟ್ಟವಳೆ ಫ್ರೆಂಡ್ಸ್. ಬಟ್ ಈ ಥರ ಹೇಳಿದರೆ ಬರೀತಿದ್ದಾಳೆ at least. Three yes four four ಅದು ಏಯ್ಟ್ ಅಲ್ಲ ಚಿನ್ನಿ, ಅಲ್ಲಿ ಕೆಳಗಡೆ ತ್ರೀ ಪಕ್ಕ.
four,
One two three four yes four ಬರಿ. ತ್ರೀ ಪಕ್ಕಕ್ಕೆ ಫೋರ್. ಏನದು ಹೇಳು? ತರ್ಟಿ ಫೋರ್ ಹೇಳಮ್ಮ.
thirty thirty four,
Thirty four yes. Thirty five ಬರಿ. Good baby.
thirty six,
Thirty five thirty five three five three five ಬರಿ ಬರಿ ಬೇಗ ಪಟಪಟ್ನೆ ತೋರಿಸ್ತೀನಿ ಫ್ರೆಂಡ್ಸ್. ಅವಳು ಇನ್ನೊಂದು ಎರಡು ಅಕ್ಷರ ಇದೆ, ಬರೆದು ಬಿಡಲಿ. ಎಷ್ಟು ಬರೆದಿದ್ದಾಳೆ ಅಂತ ಹೇಳಿ ತೋರಿಸ್ತೀನಿ ಅಲ್ಲ ಬಂಗಾರಿ.
ಎಲ್ಲಿ
ತರ್ಟಿ ಬರೀಲಿಲ್ಲ, ಬರೆಯೋಕ್ಕಾಯ್ತಿಲ್ಲ ಅಂತ ಅಳ್ತಿದ್ಲು. ಯಾಕಂದರೆ ಆ ಸೀಮೆ ಸುಣ್ಣ ಮುಗ್ದೋಗಿತ್ತು ನೋಡಿ. ನೋಡಿ ಕೆಳಗೆ ಕೆಸಲು ಹೊಸ ತಗೊಬರೋಗೆ ಅಂದರೆ ಅದರಲ್ಲೇ ಬರೀತಿದ್ಲು, ಅದು ಕೈಗೆ ಸಿಗ್ತಿರಲಿಲ್ಲ. So one two thirty six ಬರೆದಿದ್ದಾಳೆ. Last thirty five thirty six ನಾನು ಬರೆದಿರೋದು. ಇನ್ನು ಮಿಕ್ಕಿದ್ದು ಹ್ಯಾಂಡ್ ರೈಟಿಂಗೆಲ್ಲ ನನ್ನ ಮಗಳದು. ಸೊ ನಿಧಾನಕ್ಕೆ ಇಪ್ಪತ್ತು ನಿಮಿಷದಿಂದ ಹೇಳ್ಕೊಟ್ಟು ಬರ್ಸಿದ್ದೀನಿ.
ಅಮ್ಮ ಆಮೇ ಆಮೇಲಿಂದ ಕಾಕಿ ಅಷ್ಟೇ.
ಕಾಕಿ ಆ ಐ ಬರಿ ಬನ್ನಿ. ಐ ಈ ಕಡೆ ಬರೆದು ತೋರಿಸ್ಬಿಟ್ಟು ಈಗ ಊಟ ಮಾಡಿಬಿಟ್ಟು ಪಾಚಿ ಮಾಡೋದು ಅಂತ ನಾವು.
ಅಮ್ಮ ಕಾಕಿ
ಕಾಕಿ ಫಸ್ಟು I ಬರೀರಿ. ಅ I E ಅ ಐ ಇನ್ನು ಬರೀತಾಳೆ ಫ್ರೆಂಡ್ಸ್.
ಅಮ್ಮ
ಮಧ್ಯದಲ್ಲಿ ಒಂದು ಐ ತನಕ ಬರೀತಾಳೆ.
ಅಮ್ಮ ಏನು ಗೊತ್ತಾ ಏನು ಗೊತ್ತಾ ಏನು ಅಂದ್ರೆ ಕಾಕಿ ಕಾಕಿ ಕಾ ಕಾ ಕಿ
ಹಾಂ ಹಾಂ ಏನು ಅಂದರೆ ಕಾ ಕಾ ಕಿ ಕಿ ಕು.
ಅದಕ್ಕೆ ಬರ್ತೀನಿ.
ನಿಂಗೆ ಬರೆಯಕ್ಕೆ ಬರ್ತದಾ?
ಹ್ಮ್
ಬರೀ ನೋಡೋಣ. ಅದ್ಯಾಕೆ ಕಳಿಸ್ತಮ್ಮ ಆ ಕಡೆ ಬರೆಯುವೋ? ಸರಿ ಬರೆದ್ಬಿಟ್ಟು ತೋರಿಸು.
ಇಲ್ಲೇ ಬರ್ತೀನಿ.
ಎಲ್ರಿಗೂ ಹಾಯ್ ಹೇಳ್ಬಿಡು ಒಂದು. ಹಾಯ್ ಹಾಯ್.
ಹಾಯ್ ವಾಚ್ ಮಾಡ್ಬೇಕು
<laughs> ಹೋಗು ಫಸ್ಟು, ಹೋಗು ಹೋಗು.
ಬರ್ತೇನೆ.
ಹಾಂ ಕೃತು ಕೃತು ಏನು ಹೇಳು? ಸರಿ ಬಿಡು, ಕಾಲು ಹಿಂಗೆ ಹಾಕೋತೀನಿ. ಕೃತು ಇಲ್ಲಿ ನೋಡಿ ಕಾಲು ಹಾಕೊಂಡೆ. ಮತ್ತೆ ಆಗಲೇ ಏನು ಹೇಳ್ದಲ್ಲ, ಏನು ಹೇಳು? ಹಾಂ
ಸುಮ್ ಕೂತ್ಕೊಳಕ್ಕಾಗಲ್ಲ, ಕಾಲು ಹಾಕೋತಾಳೆ.
ಯಾರು?
ನೀನು.
ನಾನು ಯಾರು? ನಾನು
ಸುಸ್ಮಿತಾ.
ಯಾವ ಸುಷ್ಮಿತಾ ನಾನು? ಹಾಂ
ಕಣ್ಣೂರ್ ಸುಸ್ಮಿತಾ.
ಯಾವ ಊರು ಸುಷ್ಮಿತಾ?
ಕಣ್ಣೂರ್.
ನಾನೇಕೆ ಕಡ್ನೂರಾಗನ? ನಾನು ಮುಂಡೂರು ಕಣೆ. ನೀನು ಯಾವ ಊರು? ನಿಮ್ದು ಯಾವ ಊರು ನಿಮ್ಮದು? ಹಾಂ
ಕಣ್ಣೂರ್ ಕಡೆ ನೀನು.
ಅಲ್ಲಿ ನೋಡಲ್ಲಿ ಕಾಡ್ನೂರು, ಅಲ್ಲಿ ಕೂತು ಕಾಡ್ನೂರು ಅಜ್ಜಿ. ನಾನು ಮುಂಡೂರು, ನೀನು ಯಾವ ಊರು?
ಯಾವ ಊರೇ ಅಮ್ಮ ನೀನು?
ಕಾಣೂರ್ ನೀನು.
ನಾನು ಕಾಡ್ನವರು ಸರಿ, ನೀನು ಯಾವ ಊರು? ಆ ಚಿನ್ನ, ನಿನ್ನೆ ಕೇಳ್ತಿರೋದು, ಯಾವ ಊರು ನೀನು? ಬರೀ ಐ ಬರೀತಿದ್ದಾಳೆ ನೋಡಿ. ಆ ಆ ಇ ಈ ಹೂ ಇಷ್ಟೊಂದು ಬರ್ದಿದಿ. ದೊಡ್ಡ ಹೂ ಬರೀ.
ದೊಡ್ಡ.
ಸಣ್ಣ ಹೂ ಬರ್ದಿದ್ದೀರಿ, ಇನ್ನೊಂದು ಹೂ ಬರುತ್ತಲ್ಲ. ಹ್ಞೂ ನೀಟಾಗಿ ಸಣ್ಣ ಬರಿಯಮ್ಮ, ನೀಟಾಗಿ ಹಾಗೆ ಗೊಂಬೆ. ಹ್ಞೂ ಸುಪ್ ಅಷ್ಟೇ ಅಷ್ಟೇ ಇಷ್ಟೇ ಅದು. ರೂ ಬರೀರಿ, ರೂ. ನೋಡಿ, ನನ್ನ ಮಗಳು ಇಲ್ಲಿ ತನಕ ಕಲ್ತ್ಕೊಂಡಿದ್ದಾಳೆ ಫ್ರೆಂಡ್ಸ್. ಸೊ ಅವಳು ಓದ್ಕೋಬೇಕಾದ್ರೆ ಹಿಂಗೆ ಆಟ ಆಡ್ಕೊಂಡು ಮಾತಾಡ್ಕೊಂಡು ಹೆಂಗೋ ಒಟ್ಕೊಂಡು ಕಲ್ತ್ಕೊಂಡ್ರೆ ಓಕೆ ಅಲ್ಲ ಬಂಗಾರಿ? ರೂ ನೋಡಿ, ರೂ ಬರೆಯೋ ಸ್ಟೈಲ್ ನೋಡಿ ನನ್ನ ಮಗಳು. ಹ್ಞೂ ಹೆಂಗೆ ಬರೀತಾವಳೆ. ಊ ಮೈ ಗಾಡ್ ಚಿನ್ನು, ರೂನ ಹಿಂಗೂ ಬಲಿ ಬರಿಬೋದು ಅಂತ ನಂಗೆ ಗೊತ್ತಿತ್ತಿಲ್ಲ ಕಂಚಿನು. ರೂನ ಹಿಂಗೂ ಬರೀತಾರೆ ಅಂತ ನಮಗೆ ಗೊತ್ತಿತ್ತಿಲ್ಲ. ದೊಡ್ಡ ರೂ ಬರಿ, ದೊಡ್ಡ ರೂ. ಬೇಗ ಬೇಗ ಬರೆಯಮ್ಮ. ಸೊಪ್ಪು ಸಾರು ಮುದ್ದೆ, ನಮ್ಮಮ್ಮ ಮುದ್ದೆ ಮಾಡ್ತೈತೆ ಫ್ರೆಂಡ್ಸ್. ಸೊಪ್ಪು ಸಾರು ಮಾಡಿ ಅನ್ನಕ್ಕಿಟ್ಟು ನನಗೆ ತಲೆನೋವು. ಹಾಂ, ಬರಿತಾವಳೆ ತಾಳು, ಹಾಕೊಡ್ತೀನಿ. ಇದು ಈ ರೂನ ಹಿಂಗೆ ಹಿಂಗೆ.
ಇಲ್ಲಿ.
ಹಾಂ, ಏ ಬರಿ. ಅಷ್ಟೇ ಅಮ್ಮ, ಏ ಬರಿ ಅಮ್ಮ.
ಎ.
ಏ ಹೆಂಗೋ ಫ್ರೆಂಡ್ಸ್ ಬರೀತಾಳೆ, ಒಂಚೂರು ತಪ್ಪಾದರೂ ಪರವಾಗಿಲ್ಲ, ಅಟ್ಲೀಸ್ಟ್ ಬರೀತಿದ್ದಾಳಲ್ಲ, ಅದು ಖುಷಿ ಪಡ್ಬೇಕು ನಾನು. ಓಕೆ, ಎ ಡನ್. ಇನ್ನೊಂದು ಎ ಬರಿ. ನೀವು ನೋಡಿ ನಿಮ್ಮ ಮಕ್ಳಿಗೆ ಈ ಥರ ಬರ್ಸೋಕೆ ಪ್ರಯತ್ನ ಪಡಿ. ಅಂದರೆ ಫುಲ್ ಸ್ಟ್ರಿಕ್ಟಾಗಿ ಏನು ಕೂರಿಸ್ಬೇಡಿ. ಉಫ್, I I ಎತ್ I I ಹ್ಞೂ ಎ ಥರ ಬರೆದ್ಬಿಟ್ಟು ಒಳಗಡೆ ಬರೀತಾರಲ್ಲ, ಎ ಬರಿ ಫಸ್ಟು.
ಅಯ್ಯನ್.
ಸಣ್ಣ ಎ ಬರೀತಿಲ್ಲ, ಹಂಗೆ ಬರಿ. ಎ ಮಾ ಓ ಇದು ಎ ಬರಿ first. A A A I ಅಷ್ಟೇನಪ್ಪ. ಓ ಬರಿ.
ಅದು ಬರೀತಿದೆ ಈಗ.
ಮತ್ತೆ ಐ ನಂಗೆ ಗೊತ್ತಿಲ್ಲ ಅಂದೆ. ಓ ಬರಿ. ಓ ಓ ಓ ಈಗ ಬರದಲ್ಲ ಓ.
ಓ.
ಅದೇನು ಬರೀತೀಯೋ ಏನು ಕತೆನೋ ಕೃತು. ಎಸ್, ದೊಡ್ಡ ಓ ಬರಿ, ದೊಡ್ಡ ಓ. ನೋಡಿ ಫ್ರೆಂಡ್ಸ್, ಹಿಂಗೂ ಬರಿಬೋದು ಓನ. ಹಾಂ, ಔ ಔ ಓ ಥರ ಬರೆದ್ಬಿಟ್ಟು ಆಮೇಲಿಂದ ಬರೆಯೋದು. ಔ ಔ. ಒಟ್ಕ I E ಅಂ ಹ ತನಕ ಸುಮಾರಾಗಿ ಬರೆಯೋದು ಕಲ್ತ್ಕೊಂಡವಳೆ. ಅದೇ ಹೂವ ಅಂ ಬರಿ, ಅಂ.
ಅಮ್ಮಂದ್ರೆ?
ಆ ಬರೆದ್ಬಿಟ್ಟು ಸೊನ್ನೆ ಬರೆಯೋದು. ಕೆಳಗೆ ಬರಿ. ಆ ಈ ಆನ ಇಲ್ಲಿ ಬರೆದು ಅದ್ರ ಪಕ್ಕಕ್ಕೆ ಒಂದು ಸೊನ್ನೆ ಬರೆಯೋದು. ಅಂ ಹಿಂಗೆ ಹೇಳ್ಕೊಡ್ಬೇಕು ಒಂದು ಸ್ವಲ್ಪ ಅರ್ಥ ಆಗೋ ರೀತಿ. ಆ ಬರಿ ಫಸ್ಟು ಅಮ್ಮು, ಬೇಗ ಬರಿ ಅಮ್ಮು, ಇಲ್ಲಿ ಟೈಮ್ ಓಡ್ತೈತೆ. ಆ ಅಲ್ಲಿ ಜಾಗ ಇಲ್ವಾ ಚಿನಿ? ಅಲ್ಲಿ ಬರೀ ಚಿನಿ, ಅಲ್ಲಿ ಕೆಳಿಕೆ. ಆ ಪಕ್ಕದಲ್ಲಿ ಸೊನ್ನೆ ಬರಿ, ಸೊನ್ನೆ ಬರಿ. ಹಾಂ, ಒಂದು ಸೊನ್ನೆ ಅಷ್ಟೇ. ಆಮ್ ಆಹಾ ಬರಿ. ಆ ಬರ್ದು ಎರಡು ಸೊನ್ನೆ. ಆ ಬರಿ. ಆ ಎರಡು ಸೊನ್ನೆ. Wow, super. Clap clap. ನಾನು ಇಲ್ಲೇ ಕ್ಲ್ಯಾಪ್ ಮಾಡ್ತಾ ಇದ್ದೀನಿ, ಫೋನ್ ಕೈ ಇದೆ ಅದಕ್ಕೆ. ಸಾರಿ, ಫೋನಲ್ಲಿ ಕೈ ಐತೆ. ಕಾಡ್ನರಚ್ಚಿ ಕ್ಲ್ಯಾಪ್, ಕಾಡ್ನರಚ್ಚಿ ಕ್ಲ್ಯಾಪ್. ಓ ಓಕೆಮ್ಮ, ಓಕೆಮ್ಮ, ನಡ್ರಿ, ಊಟ ಕೊಡ್ತೀನಿ ನಡ್ರಿ. ಈಗ ಕೈ ಕಾಲು ತೊಳ್ಕೊಳ್ಳಿ. ಅವರು ಜಾನ್ಕಜ್ಜಿಗೆ ತೋರ್ಸೋಕೆ ಹೋಯ್ತವಳೆ ಫ್ರೆಂಡ್ಸ್.
ಫ್ರೆಂಡ್ಸ್, ಇದು ಇವತ್ತಿನ ವ್ಲಾಗ್ ಆಗಿತ್ತು. ಕೃತು ಅವ್ರ ಅಜ್ಜಿಗೆ ತೋರಿಸ್ತಾ ಇದ್ದಾಳೆ ಬರ್ದಿರೋದನ್ನ, ಅವ್ರ ಅಜ್ಜಿ ಮುದ್ದೆ ತೆಗಿತಾ ಇತ್ತು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.